ನೋಡಿ, ಮೈಸೂರು ದಸರಾ ಅಂತಂದರೆ ಇಡೀ ರಾಜ್ಯವೇ, ಇಡೀ ದೇಶವೇ ತಿರುಗಿ ನೋಡುವಂಥ ಒಂದು ನಮ್ಮ ಆ, ಸಂಸ್ಕಾರ ಸಂಸ್ಕೃತಿ ಹೊಂದಿರೋಂಥ ನಮ್ಮ ಈ ನಾಡಲ್ಲಿ ಮೈಸೂರು ದಸರಾ ಅಂತಂದರೆ ತುಂಬ ಒಂದು ಸಂತೋಷ ಪಡುವಂಥದ್ದು. ಮೈಸೂರಲ್ಲಿ ನೋಡಿ, ಇವತ್ತು ಎಲ್ಲ ಸರ್ವ ಜನಾಂಗ ಆ ಮೈಸೂರು ದಸರಾ ಅಂದ ಕೂಡಲೇ ಎಲ್ಲರೂ ಒಮ್ಮತದಿಂದ ಕುಟುಂಬ ಸಮೇತ ಹೋಗಿ ದಸರಾ ನೋಡುವಂಥದ್ದು. ಆಮೇಲೆ ನೋಡಿ, ಒಂದು ವಾರ ಅಂತಲೇ ದಸರಾ ಸ್ಟಾರ್ಟ್ ಆಗಿರುತ್ತೆ. ಆ ನೈಟ್ ಟೈಮಲ್ಲಿ ಆ ಸೊಬಗು ಲೈಟಿಂಗ್ಸ್ ಏನಿರುತ್ತೆ, ಅದು ನೋಡೋಕ್ಕಾದರೂ ಹೋಗಲೇಬೇಕು ಅಂತೇಳಿ ಒಂದು ವಾರದಿಂದನೂ ಜನಸಾಗರವೇ ಮೈಸೂರಲ್ಲಿ ತುಂಬಿದೆ. ಆಮೇಲೆ ನೋಡಿ, ವಿಜಯದಶಮಿ ಇರುತ್ತೆ, ಆ ದಿನ ಜಂಬೂ ಸವಾರಿ ಇರ್ತದೆ ಮೈಸೂರಲ್ಲಿ. ಭಾಳ ಆ, ಸುಂದರವಾಗಿ ಮಾಡೋಂಥದ್ದು ಅದು. ಈ ನಮ್ಮ ನಾಡಿನ ಜನತೆ ಅದನ್ನು ನೋಡಿ ಕಣ್ ತುಂಬ್ಕೊಳ್ಳೋಂಥ ದಿನ ಅದು, ಆ ದಿನ. ಹಾಗಾಗಿ ಆ, ನಾವು ಹಿಂದೆ ನೋಡಿ, ಹಿಂದೆ ದಸರಾ ಅಂದಾಗ ನಮ್ಮ ತಂದೆ ತಾಯಿಗಳ ಜೊತೆ ಹೋದಾಗ ಏನೋ ಒಂಥರ ನಮ್ಗೆ ದಸರಾ ಹಬ್ಬ ಏನಪ್ಪ. ಆದರೂ ಆ ದಿನದಲ್ಲೇ ಅಷ್ಟು ಇರಲಿಲ್ಲ. ದಸರಾ ಅಂದಾಗ ಆ ದಿನದಲ್ಲಿ ಇಷ್ಟೆಲ್ಲ ಇರಲಿಲ್ಲ. ಈ ಫೋನನ್ನು ಚಟುವಟಿಕೆ ಇರಲಿಲ್ಲ, ಫೋನ್ಗಳೇನು. ಇವತ್ತು ಆಮ್, ಫೋನ್ಗಳು, ಈ ಫೈ ಜಿ ಫೋನ್ಗಳು, ಈ ಫೋರ್ ಜಿ ಫೈ ಜಿ ಫೋನ್ಗಳು ಬಂದಾಗಿಂದ ಎಲ್ಲ ಇಲ್ಲೇ ಕೂತ್ಕೊಂಡು ನೋಡೋಂಥದ್ದು ಇದೆ. ಹಾಗಾಗಿ ಆ, ಇಲ್ಲಿ ನೋಡಿದ್ರೆ ಸಮಾಧಾನ ಆಗದೇನೆ ನಾವು ಮೈಸೂರಿಗೆ ಹೋಗಿ ನೋಡಬೇಕು ಅಂತೇಳಿ ಎಲ್ಲರೂ ಕೂಡ ಮೈಸೂರಿಗೆ ಹೋಗ್ತಾ ಇದ್ದೀವಿ. ನಾವು ಕೂಡ ಈ ಒಂದನೇ ತಾರೀಕು, ಎರಡನೇ ತಾರೀಕು ಏನು ವಿದೇಶಿ ಸಮಯ ಇದೆ, ಸ ಜಂಬೂ ಸವಾರಿ ಇದೆ, ಆ ದಿನವೂ ಕೂಡ ನಾನು ಕೂಡ ನಮ್ಮ ಸ್ನೇಹಿತರು ಒಗ್ಗೂಡಿ ಹೋಗೋಂಥದ್ದು ನಾವು ಈಗಾಗಲೇ ಮಾತಾಡಿದ್ದೀವಿ. ಇನ್ನೊಂದು ಏನಂತಂದರೆ, ಜಾತ ಅಲ್ಲಿ ದಸರಾದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ ದಯಮಾಡಿ ಸಾರ್ವಜನಿಕರು ಆ, ತಮ್ಮ ಒಡವೆಗಳೇನಿರುತ್ತೆ, ತಮ್ಮ ಆ, ಆಭರಣಗಳೇನಿರುತ್ತೆ, ಈ ಮೊಬೈಲು ಮತ್ತು ಹಣಕಾಸು ಮತ್ತು ಹೆಣ್ಮಕ್ಳ ವಿಚಾರದಲ್ಲಿ ಭಾಳ ಎಚ್ಚರಿಕೆ ಇರಲಿ. ಅಲ್ಲಿ ಕಳ್ಳರ ಸಂಖ್ಯೆನೂ ಜಾಸ್ತಿ ಇರುತ್ತೆ. ಭಾಳ ಎಚ್ಚರಿಕೆಯಿಂದ ನೀವು ದಸರಾ ನೋಡೋ ಆ, ಗುಂಗಲ್ಲಿ ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ನಿಮ್ಮ ನಿಮ್ಮ ಚಿನ್ನ ಒಡವೆಗಳನ್ನ ಕಳ್ಕೊಳ್ಳೋಂಥದ್ದಕ್ಕೆ ಹೋಗಬೇಡಿ. ದಯವಿಟ್ಟು ಭಾಳ ಎಚ್ಚರಿಕೆಯಿಂದ ಇರಿ. ಹಾಗಾಗಿ ಈ ಮೈಸೂರು ದಸರಾನ ಭಾಳ ಸಂಭ್ರಮ ಸಡಗರದಿಂದ ನೀವು ನೋಡ್ಕೊಂಡು ಆ, ಖುಷಿ ಪಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಶುಭ ಕೋರ್ತಾ ಇದ್ದೀನಿ.